Hi, good morning all. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ಮಾರ್ನಿಂಗ್. ನಾನು ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಜೊತೆ ಚಿಕನ್ ಕರಿ ಇತ್ತು. ಚಿಕನ್ ಕರಿ ಜೊತೆ ನೀರು ದೋಸೆ ಒಳ್ಳೆ ಕಾಂಬಿನೇಷನ್ನು. ಅದ್ರ ಜೊತೆ ಬ್ಲ್ಯಾಕ್ ಟೀ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಕೂಡ. ಹಂಗೆ ಇವತ್ತಿನ ಬ್ರೇಕ್ಫಾಸ್ಟ್ ಸಂಡೇದು ಸ್ಪೆಷಲ್ ನೀರು ದೋಸೆ, ಚಿಕನ್ ಕರಿ ಮತ್ತು ಬ್ಲ್ಯಾಕ್ ಟೀ. ಅದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಅಡುಗೆ ಮೊಟ್ಟೆ ಗ್ರೇವಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ನನ್ನ ಫೇವ್ರೇಟ್ ರೆಸಿಪಿ ಕೂಡ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನೇನು ಅಷ್ಟು ಚೆನ್ನಾಗಿ ಅಡುಗೆ ಏನು ಮಾಡಲ್ಲ, ಬಟ್ ಇದು ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೂರು ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ, ಎಣ್ಣೆ ಜೊತೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ಒಂದೊಂದೇ ಮೊಟ್ಟೆ ಹಾಕ್ಕೊಂಡು ಹುರ್ಕೋಬೇಕು. ಅಂದರೆ ಜಾಸ್ತಿನೂ ಹುರ್ಕೋಬಾರ್ದು, ಒಂದು ಒಂದು 2 ನಿಮಿಷವೂ ಬೇಡ. ಯಾಕಂದರೆ ತುಂಬ ಇದು ಮಾಡಿಕೊಂಡ್ರೆ, ಫ್ರೈ ಮಾಡಿಕೊಂಡ್ರೆ ಅದು ರಬ್ಬರ್ ಥರ ಆಗೋಗುತ್ತೆ. ನಮಗೆ ಒಂದು ನಿಮಿಷ ಸಾಕು. ಹಾಗೆ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೋಸ್ಕರ ಇನ್ನು ಇನ್ನು ಮತ್ತೇನು ಹಾಕಿದ್ರೆ ಆಗುತ್ತೆ, ಬಟ್ ಇದು ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ನಾನು ಅದೇ ಎಣ್ಣೆಗೆ ಸ್ವಲ್ಪ ಒಂದೆರಡು ಗೆಡ್ಡೆ ನೀರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾಯಿದ್ದೀನಿ. ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನಾನು ಫಸ್ಟೇ ಒಂದು 2ರಿಂದ 3 ಟೊಮೆಟೊನ ರುಬ್ಬಿಟ್ಕೊಂಡಿದ್ದೆ. ಹುಳಿ ಟೊಮೆಟೊ ಅಂದರೆ ಒಂದು ಒಂದು ಎರಡು ಸಾಕು. ಇದು ಹುಳಿ ಇರಲಿಲ್ಲ, ಅದಕ್ಕೆ 3 ತೊಗೊಂಡಿದ್ದೀನಿ. ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಆದರೂ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿರೋಲ್ಲ. ಟೊಮೆಟೊ ಫ್ಲೇವರ್ ಅಂತೂ ನನಗಂತೂ ಇಷ್ಟ ಆಗೋಲ್ಲ. ಅದಕ್ಕೆ ಚೆನ್ನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಇವಾಗ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರೋ ತನಕ ಬಿಡಬೇಕು. ಅದಾದಮೇಲೆ ಕುದಿ ಬರ್ತಾಯಿದೆ ನೋಡಿ, ಇವಾಗ ಈ ಥರ ಆಗಬೇಕು. ಸೈಡಲ್ಲಿ ಎಣ್ಣೆ ಎಲ್ಲ ಬಿಟ್ಕೋಬೇಕು.
ಅದಾದಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು ಮತ್ತು ಸ್ವಲ್ಪ ಅರಶಿನ ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಫಸ್ಟೇ ನಾನು ಆಯಿಲ್ಗೆ ಹಾಕ್ಕೊಂಡಿದ್ದೆ ಮೊಟ್ಟೆ ಫ್ರೈ ಮಾಡ್ಕೊಳ್ಳೋವಾಗ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೋತಿದ್ದೀನಿ. ಮತ್ತು 1 ಸ್ಪೂನ್ ಧನಿಯಾ ಪೌಡ್ರು, ಅದ್ರ ಜೊತೆ 1 ಸ್ಪೂನು, 1-1.5 ಸ್ಪೂನು ಸಾಲ್ಟ್ ತೊಗೊಂಡಿದ್ದೀನಿ. ಮತ್ತು ಲಾಸ್ಟ್ಗೆ ಬೇಕಂದರೆ ಸೇರಿಸ್ಕೋಬೋದು ಉಪ್ಪು ಖಾರ ನೋಡಿ. ನಾನು ಅದಕ್ಕೆ ಫಸ್ಟ್ ಕಮ್ಮಿನೇ ಹಾಕ್ಕೋತೀನಿ, ಲಾಸ್ಟ್ಗೆ ಟೇಸ್ಟ್ ನೋಡಿ ಹಾಕ್ಕೋತೀನಿ ಏನಾದರೂ ಬೇಕಂದರೆ ಕಮ್ಮಿ ಆದರೆ. ಈ ಥರ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಕೈ ಆಡಿಸ್ಬೇಕು. ಅದಾದಮೇಲೆ ಇನ್ನೊಂದು ನನ್ನ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದೆ, ಅದೇ ಚಿಕನ್ ಪುಳಿ ಮುಂಚಿ ಪೌಡ್ರು. ಅದು ನಾನು ಊರಿಂದ ತೊಗೊಂಬಂದಿರೋದು. ನಾನು ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಜಿಗೆ ಇದನ್ನು ಸೇರಿಸ್ತೀನಿ, ಯಾಕಂದರೆ ಇದು ನನಗೆ ಇಷ್ಟ ಆಗುತ್ತೆ ಈ ಪೌಡ್ರು. ಇದನ್ನು ಸೇರಿಸೋದ್ರಿಂದ ನನಗೆ ನಾನ್ ವೆಜ್ಜಿಗೆ ಮಾತ್ರ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲೂ ಸಿಗಲ್ಲ, ನಾನು ತುಂಬ ಕಡೆ ಕೇಳಿದೆ. ಅದಕ್ಕೆ ನಾನು ಬರೋವಾಗ ಊರಿಂದನೇ ತೊಗೊಂಬಂದಿದ್ದೆ ಒಂದು 10 ಪ್ಯಾಕೆಟು. ನನಗೆ ಇಷ್ಟ ಇದು. ಅದನ್ನು ಹಾಕ್ಕೊಂಡು 1-1.5 ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ಸೇರಿಸ್ಕೊಂಡು ನೋಡಬೇಕು, ಎಷ್ಟು ನಿಮಗೆ ತೆಳುವಾಗಬೇಕಾ ಇಲ್ಲ ದಪ್ಪ ಆಗಬೇಕಾ ಅಂತ. ನನಗೆ ಜಾಸ್ತಿ ತೆಳುವೂ ಇಷ್ಟ ಆಗೋಲ್ಲ, ಸ್ವಲ್ಪ ದಪ್ಪ ಇದ್ರೂ ಇಷ್ಟ ಆಗೋಲ್ಲ. ನನಗೆ ಮೀಡಿಯಮ್ ಆಗಿ ಇರಬೇಕು. ಅದಕ್ಕೆ ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಕುದಿ ಬರೋ ತನಕ. ಇವಾಗ ಕುದಿ ಬರ್ತಾ ಇದೆಯಲ್ಲ, ಇವಾಗ ಈ ಹಂತದಲ್ಲಿ ನಿಮಗೇನಾದರೂ ಗ್ರೇವಿ ನೀರಾಗಿದೆ ಅನ್ಸಿದ್ರೆ, ಇದಂತಲ್ಲ ಏನೇ ಸಾಂಬಾರು ಮಾಡೋದಾದರೂ ನೀರಾದರೆ ನಾನೊಂದು ಟಿಪ್ಸ್ ಹೇಳ್ತೀನಿ. ಇದು ಕಡಲೆ ಹುಡಿನ ಸ್ವಲ್ಪ ಒಂದು ಸ್ಪೂನ್ ಕಡಲೆ ಹುಡಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಅದಕ್ಕೆ ಸೇರಿಸ್ಕೊಂಡ್ರೆ ನಿಮ್ಮದು ಗ್ರೇವಿ ತಿಕ್ಕಾಗಿ ಬರುತ್ತೆ. ಕಡಲೆ ಹುಡಿ ಅಂತಲ್ಲ, ಕಾರ್ನ್ಫ್ಲೋರ್ ಕೂಡ ಸೇರಿಸ್ಕೋಬೋದು. ನನ್ನ ಹತ್ರ ಕಾರ್ನ್ಫ್ಲೋರ್ ಇರಲಿಲ್ಲ, ಅದಕ್ಕೆ ನಾನು ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದರಿಂದ ನಿಮ್ಮ ಗ್ರೇವಿ ತಿಕ್ಕಾಗಿ ಬರುತ್ತೆ. ಇದು ಜಸ್ಟ್ ಟಿಪ್ಸ್, ನಿಮಗೆ ಬೇಕಂದರೆ ಅಪ್ಲೈ ಮಾಡ್ಬೋದು, ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ ಅಷ್ಟೇ. ನಂದು ಸ್ವಲ್ಪ ನೀರಾಗಿತ್ತು, ನನಗೂ ಹೆಲ್ಪ್ ಆಯಿತು. ಆಮೇಲೆ ಇವಾಗ ಈ ಹಂತದಲ್ಲಿ ಕುದಿ ಬರ್ತಿರೋವಾಗ ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆನೂ ನಾವು ಆವಾಗಲೇ ಫ್ರೈ ಮಾಡಿರೋದ್ರಿಂದ ತುಂಬ ಹೊತ್ತೇನು ಬಿಡಬೇಕು ಅಂತ ಏನಿಲ್ಲ, ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಕು. ಹಾಕಿಬಿಟ್ಟು ಮತ್ತು ಉಪ್ಪು ಖಾರ ನೋಡ್ಕೋಬೇಕು. ಈ ಹಂತದಲ್ಲಿ ನಿಮಗೆ ಉಪ್ಪು ಖಾರ ಏನಾದರೂ ಕಮ್ಮಿ ಆಗಿದ್ದರೆ ಸೇರಿಸ್ಕೋಬೋದು. ಇವಾಗ ಒಂದೆರಡು ನಿಮಿಷ ಹಂಗೆ ಫ್ರೈ ಇದು ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿರ್ತೀನಿ ಒಂದೆರಡು ನಿಮಿಷ.
ಇವಾಗ ನಿಮ್ಮದು ಎಗ್ ಕರಿ ರೆಡಿಯಾಗಿದೆ. ಇದು ನನ್ನ ಫೇವ್ರೇಟ್, ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ಅದಾದಮೇಲೆ ನನ್ನ ಮಗಳು ನನಗೆ ಅಡುಗೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಕೆಳಗಡೆ ಬಿಟ್ಟರೆ ಅಳ್ತಾಯಿದ್ಲು. ಅದಕ್ಕೆ ನಾನು ಇಲ್ಲಿ ನನ್ನ ಪಕ್ಕದಲ್ಲೇ ಕೂತ್ಕೊಳಿಸ್ತಾಯಿದ್ದೆ, ಎಲ್ಲಿ ಭಯ ಆಗ್ತಾಯಿತ್ತು ಗ್ಯಾಸ್ ಹತ್ರ, ಮತ್ತು ಖಾರ ಬೇರೆ. ಅದಾದಮೇಲೆ ಅವಳಿಗೆ ಟೈಮ್ ಆಗಿತ್ತಲ್ಲ, ಅದಕ್ಕೆ ಸೈಡಲ್ಲಿ ಬಾಯ್ಲ್ಡ್ ರೈಸು ಕುಚ್ಚಲಕ್ಕಿನ ಇಟ್ಕೊಂಡಿದ್ದೆ. ಅದಕ್ಕೆ ಒಂದೆರಡು ಕಲ್ಲು ಉಪ್ಪು, ಸ್ವಲ್ಪ ಹಾಲಾಕಿ ರುಬ್ಕೊಂಡು ಅದಾದಮೇಲೆ ಸ್ವಲ್ಪ ಅದ್ರ ಮೇಲೆ ತುಪ್ಪ ಹಾಕಿ ಕೊಡ್ತೀನಿ. ಈ ಥರ ಮಾಡಿಕೊಟ್ರೆ ತಿಂತಾಳೆ, ತಿನ್ನೋದೇ ಸ್ವಲ್ಪನೇ. ಆದಮೇಲೆ ಅವಳಿಗೆ ಊಟ ಕೊಟ್ಬಿಟ್ಟು ಅವಳನ್ನ ಮಲಗಿಸಿ ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆ, ಯಾಕಂದರೆ ಸುಸ್ತಾಗಿತ್ತು ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂತ. ಈವ್ನಿಂಗ್ ನನ್ನ ಹಸ್ಬೆಂಡ್ ಫ್ರೆಂಡ್ ಮತ್ತು ಅವ್ರ ವೈಫ್ ಬರ್ತಾರೆ ಅಂತ ಹೇಳಿದರು ನನಗೆ. ನಾನು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದರು, ಏನು ಮಾಡಬೇಕಂತ ಗೊತ್ತಾಗಿರಲಿಲ್ಲ, ಯಾಕಂದರೆ ಅವರು ಆಲ್ರೆಡಿ ಹೊರಟಿದ್ರು ಮನೆಯಿಂದ. ನಾನು ಅದಕ್ಕೆ ಇನ್ನು ಅಂಗಡಿಗೆ ಹೋಗಿ ತರೋ ಅಷ್ಟು ಟೈಮ್ ಇರಲಿಲ್ಲ. ಅದಕ್ಕೆ ಮನೇಲಿರೋ ಐಟಮಲ್ಲೇ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮನೇಲಿ ಬ್ರೆಡ್ ಇತ್ತು ಮತ್ತು ಕಡಲೆ ಹುಡಿ ಇತ್ತು. ಅದಕ್ಕೆ ನಾನು ಬ್ರೆಡ್ ಪಕೋಡ ಮಾಡ್ಕೊಳ್ಳೋಣ ಅಂತೇಳಿ ಬ್ರೆಡ್ ಪಕೋಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವ್ರಿಗೂ ತುಂಬ ಇಷ್ಟ ಆಯಿತು. ಮತ್ತು ಅವರು ನನಗೂ ಆಲ್ರೆಡಿ ಫಸ್ಟೇ ಪರಿಚಯ ಇದ್ದರು. ನಾನು ಹಳೆ ರೂಮಲ್ಲಿ ನಾನು ಅವರು ಪಕ್ಕ ಪಕ್ಕನೇ ಮನೆ ರೂಮ್ ಇದ್ದಿದ್ದು. ಮತ್ತು ಅವ್ರ ಹಸ್ಬೆಂಡ್ ಬಂದು ನನ್ನ ಹಸ್ಬೆಂಡ್ ಒಂದೇ ಕಂಪ್ನೀಲಿ ಕೆಲಸ ಮಾಡ್ತಾಯಿರೋದು. ಹಂಗಾಗಿ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಅವರು ಹಸ್ಬೆಂಡ್ಗೆ ಮತ್ತು ನನಗೂ ಕೂಡ. ಅದಕ್ಕೆ ಅವ್ರ ಮನೆಗೆ ಬಂದಾಗ ಏನಾದರೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ, ಯಾಕಂದರೆ ಈ ಮನೆಗೆ ಫಸ್ಟ್ ಟೈಮ್ ಬರ್ತಾಯಿರೋದು, ಅದು ಅಲ್ಲದೆ ಮಗು ನೋಡಬೇಕು ಅಂತ ಆಸೇಲಿ ಬರ್ತಾಯಿದ್ದಾರೆ. ಅವರು ಬಂದಿರೋದೇ ಮಗು ನೋಡಬೇಕು ಅಂತ ಹೇಳಿ. ಅದಕ್ಕೆ ಬ್ರೆಡ್ ಪಕೋಡ ಮಾಡಿಕೊಂಡೆ. ಆಮೇಲೆ ಬ್ರೆಡ್ ಪಕೋಡನ ಪ್ಲೇಟಿಂಗ್ ಮಾಡಿಕೊಂಡೆ. ಮತ್ತು ಸ್ವಲ್ಪ ಚೀಸ್ ಇತ್ತು ಮನೇಲಿ, ಅದನ್ನು ಮೇಲೆ ಸ್ವಲ್ಪ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಅವರು ಟೀ ಎಲ್ಲ ಕುಡಿದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತಿಂದು ಹೊರಟರು. ಮಗುನೆಲ್ಲ ಸ್ವಲ್ಪ ಹೊತ್ತು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವರು ಈ ಕಡೆ ಬರೋರಿದ್ದರು. ನಮಗೂ ಆ ಕಡೆ ಹೋಗಬೇಕಿತ್ತು, ಸ್ವಲ್ಪ ಮಗುಗೆ ಕೃಷ್ಣ ಜನ್ಮಾಷ್ಟಮಿ ಶಾಪಿಂಗ್ ಮಾಡೋಕ್ಕಿತ್ತು, ಮಗುಗೆ ಕೃಷ್ಣ ವೇಷ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಈ ಕಡೆ ಬಂದಾಗ ಇಲ್ಲಿ ಸಂತೆ ಥರ ಏನೋ ಇಟ್ಟಿದ್ದರು ಪಾರ್ಕಲ್ಲಿ. ಅವಳಿಗೂ ಖುಷಿಯಾಗುತ್ತೆ ಕರ್ಕೊಂಡು ಹೋದರೆ ಅಂತೇಳಿ ಒಳಗಡೆ ಹೋಗೋಣ ಅಂತ ಹಸ್ಬೆಂಡ್ ಹತ್ರ ಹೇಳಿದೆ. ಅದಕ್ಕೆ ಹಿಂಗೆ ಒಂದು ರೌಂಡ್ ಬಂದ್ವಿ. ಇಲ್ಲೆಲ್ಲ ಸಂತೆ ಇಟ್ಟಿದ್ದರು. ತುಂಬ ಬಟ್ಟೆ ಶಾಪೇ ಜಾಸ್ತಿ ಇದ್ದಿದ್ದು, ಬಟ್ಟೆ ಮತ್ತು ಟಾಯ್ಸ್ ಆ ಥರದ್ದೇ ಜಾಸ್ತಿ ಇದ್ದಿದ್ದು. ಈ ಪಾರ್ಕಲ್ಲಿ ಯಾವಾಗಲೂ ಏನಾದರೂ ಆಗ್ತಾ ಇರುತ್ತೆ ಫಂಕ್ಷನ್ಸ್ ಅದು, ಇಲ್ಲಾಂದರೆ ಈ ಥರ ಮೇಳ ಥರ ಏನಾದರೂ ಯಾವಾಗಲೂ ಆಗ್ತಾ ಇರುತ್ತೆ. ಮತ್ತು ಇದು ಗ್ರೌಂಡ್ ಥರ ಇದೆ ಪಾರ್ಕ್, ಅಂದರೆ ಇಲ್ಲಿ ವಾಕಿಂಗ್ ಮಾಡೋಕ್ಕೆಲ್ಲ ಅಷ್ಟು ಸ್ಪೇಸ್ ಇಲ್ಲ. ಅದಾದಮೇಲೆ ಅಲ್ಲೊಂದು ಸ್ಟೇಜ್ ಶೋ ಎಲ್ಲ ಆಗ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಸಪ್ರೇಟಾಗಿ, ಅದನ್ನು ಹಾಕ್ತೀನಿ. ಯಾಕಂದರೆ ಈ ವಿಡಿಯೋದಲ್ಲಿ ಅದನ್ನು ಡ್ಯಾನ್ಸ್ನ ಹಾಕಿದ್ರೆ ತುಂಬ ಲೆಂತ್ ಆಗುತ್ತೆ. ಒಂದು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಕಷ್ಟಪಟ್ಟು ಮಾಡಿದರು. ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಮತ್ತು ಇಲ್ಲಿ ಗೇಮ್ಸ್ ಎಲ್ಲ ಇತ್ತು, ಮಕ್ಕಳು ಎಲ್ಲ ಆಟ ಆಡ್ತಿದ್ರು, ಎಲ್ಲ ನೋಡಿ ಖುಷಿ ಪಡ್ತಾಯಿದ್ಲು ನನ್ನ ಮಗಳು. ಅವಳು ಸ್ವಲ್ಪ ದೊಡ್ಡವಳಾಗಿದ್ದರೆ ಅವಳಿಗೂ ಆಡಿಸ್ಬೋದಿತ್ತು. ಅದನ್ನೆಲ್ಲ ನೋಡ್ಕೊಂಡು ಹೊರಟ್ವಿ. ಆಮೇಲೆ ಹಂಗೆ ಮುಂದೆ ಹೋದ್ವಿ, ಯಾಕಂದರೆ ಮಗುಗೆ ಇನ್ನೂ ಐಟಮ್ಸ್ ತೊಗೋಬೇಕಿತ್ತು ಕೃಷ್ಣ ವೇಷ ಹಾಕೋಕ್ಕೆ. ಹಂಗೆ ಮುಂದೆ ಹೋದರೆ ಎಲ್ಲಿ ನೋಡಿದ್ರು ಕೃಷ್ಣ ಜನ್ಮಾಷ್ಟಮಿದೇ ಎಲ್ಲ ಕಡೆ ಹಾಕಿದರು ಫ್ಯಾನ್ಸಿ ಅಂಗಡಿಯಲ್ಲಿ ಜಾಸ್ತಿ. ಎಲ್ಲ ಕಡೆ ಬರೀ ಕೃಷ್ಣಂದು ರಾಧೆದೇ ಡ್ರೆಸ್ಸು ಮತ್ತು ಕಾಸ್ಟ್ಯೂಮ್ ಆ ಥರ ಎಲ್ಲ ಕಾಣಿಸ್ತಾ ಇತ್ತು. ಅದಾದಮೇಲೆ ಈ ಅಂಗಡಿಗೆ ಬಂದ್ವಿ. ಇಲ್ಲಿ ಎಲ್ಲ ತೊಗೊಂಡಾಗಿತ್ತು ಆಲ್ಮೋಸ್ಟ್, ಮಡಕೆ ಸಿಕ್ಕಿರಲಿಲ್ಲ, ಅದು ಈ ಅಂಗಡೀಲಿ ಸಿಕ್ತು, ಚೆನ್ನಾಗಿತ್ತು. ತೊಗೊಂಡು ಮನೆಗೆ ಹೋದ್ವಿ. ಮತ್ತು ಮನೆಗೆ ಹೋಗಿ ಮಗುಗೆಲ್ಲ ಊಟ ಕೊಟ್ಬಿಟ್ಟು ಮಲಗಿಸಿ, ನಂಗೆ ಚಿಕನ್ ಕರಿ ಇತ್ತು ಮಾಡಿರೋದು, ಅದನ್ನು ಊಟ ಮಾಡಿಬಿಟ್ಟು ಬೇಗ ಮಲ್ಕೊಂಡ್ವಿ. ಇದಾಗಿತ್ತು ನನ್ನ ದಿನ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.